ನೋಡಿ, ಈಗ ನಾವು ಸನ್ಮಾನ್ಯ ತಹಸೀಲ್ದಾರ್ ಅವರ ಮುಖಾಂತರ ಆರ್ ಐ ಮತ್ತು ನಮ್ಮ ಸಮಿತಿಯ ಅಧ್ಯಕ್ಷರು ನಾನು ನಮ್ಮ ಸದಸ್ಯರುಗಳೆಲ್ಲ ಸೇರಿಕೊಂಡು ಈ ಕಳತ್ಮಾಡು ವಿಲೇಜಿಗೆ ನಾವು ಬಂದಿದ್ದೀವಿ. ನಮ್ಮ ಉದ್ದೇಶ ಏನಂತ ಹೇಳಿದ್ರೆ, ಸನ್ಮಾನ್ಯ ಶಾಸಕರ ನಿರ್ದೇಶಕ ಪ್ರಕಾರ ನಮ್ಮ ಸಮಿತಿಯವರು, ತಹಸೀಲ್ದಾರ್ ಅವರು, ನಾವೆಲ್ಲ ಸರ್ಕಾರದ ಆದೇಶ ಮತ್ತು ಸುತ್ತೋಲೆ ಪ್ರಕಾರ ಇಲ್ಲಿ ಅರ್ಹರಾದಂತ ಯಾರಿದ್ದಾರೋ ಫಲಾನುಭವಿಗಳು, ಅದನ್ನ ನಿಮ್ಮ ಪ್ರತಿಯೊಂದು ಕಡತಗಳನ್ನ ನಾವು ಪರಿಶೀಲಿಸಿ ಆ ಪರಿಶೀಲನೆ ಪ್ರಕಾರ ನೀವು ಅದಕ್ಕೆ ಅನ್ವಯ ಇದೆಯಾ ಅಂತ ನಾವು ಕೂಡ ನಾವು ಈಗ ಪ್ರತಿಯೊಂದು ದಾಖಲಾತಿಗಳನ್ನು ನಾವು
ಚೆಕ್ ಮಾಡಿ
ಚೆಕ್ ಮಾಡ್ತಾ ಇದ್ದೀವಿ. ಆ ಪ್ರಕಾರ ನೀವು ಅದಕ್ಕೆ ಅರ್ಹರು ಅಂತ ಹೇಳಿದ್ರೆ ತಕ್ಷಣವೇ ಸೋಮವಾರ ನಾವು ಮೀಟಿಂಗ್ ಇದೆ, ಆ ಮೀಟಿಂಗ್ ಇಟ್ಕೊಂಡು ಆದಷ್ಟು ಬೇಗ ಇದನ್ನ ಸಕ್ರಮೀಕರಣಗೊಳಿಸಿ ಸನ್ಮಾನ್ಯ ಶಾಸಕರು ಮತ್ತು ತಹಸೀಲ್ದಾರ್ ಮುಖಾಂತರ ನಿಮಗೆ ಸಾಗುವಳಿ ಚೀಟಿಯನ್ನು ಬಿಡುಗಡೆ ಮಾಡುವಂತ ಕೆಲಸ ಆದಷ್ಟು ಬೇಗ ನಮ್ಮ ಆ್ಯಪ್ ಮುಖಾಂತರ ಅದಾದ್ಮೇಲೆ ನಾವು ಮಾಡ್ತೀವಿ.
ಮಂಜೂರಾತಿ ಶಾಸಕರು. ಹೌದು ಹೌದು ಮಾಡಿ
ಅದರಿಂದ ತಕ್ಷಣವೇ ನಾವು ಈ ಕೆಲಸ ಎಲ್ಲಾ ಕಡೆ ಪ್ರತಿಯೊಂದು ಜಾಗದಲ್ಲೂ ಕೂಡ ಖುದ್ದು ಸ್ಥಳ ಪರಿಶೀಲನೆ ಮಾಡಿ ಮಾಡಿಕೊಂಡು ಪ್ರತಿಯೊಂದು ಜಾಗದಲ್ಲಿ ಈಗ ನಾವು ಈಗ ಕಲತ್ ಮಾಡಕ್ಕೆ ಬಂದಿದ್ದೀವಿ, ತದನಂತರ ನಾವು ಬೇಟೋಳಿಗೆ ಹೋಗ್ತಾ ಇದ್ದೀವಿ, ಕೆದಮಳೂರಿಗೆ ಹೋಗ್ತಾ ಇದ್ದೀವಿ, ಎಲ್ಲಾ ಭಾಗಗಳನ್ನು ಕೂಡ ನಮಗೆ ಬರುವ ಬರುವ ಬಂದಿರುವಂತಹ ಪ್ರತಿಯೊಂದು ಕಡತಗಳನ್ನು ನಾವು ಪರಿಶೀಲನೆ ಮಾಡಿ ಆಯಾ ಭಾಗದಲ್ಲಿ ಖುದ್ದಾಗಿ ಪರಿಶೀಲನೆ ಮಾಡಿ ತಹಸೀಲ್ದಾರರು ಮತ್ತು ಆ ಭಾಗದಲ್ಲಿ ಆರ್ ಐಗಳು ಮತ್ತು ವಿ ಎಗಳನ್ನ ಸೇರಿಸಿಕೊಂಡು ಎಲ್ಲವನ್ನು ಕೂಡ ಭಾರಿ ಕಟ್ಟುನಿಟ್ಟಿನ ಆಧಾರದಲ್ಲಿ ನಮಗೆ ನಮ್ಮ ಶಾಸಕರು ನಮಗೆ ನಿರ್ದೇಶನ ಕೊಟ್ಟಿದ್ದಾರೆ.
ಹೌದು ಭೇಟಿ.
ಸರ್ಕಾರದ ಸುತ್ತೋಲೆ ಮತ್ತು ಪುರಾಂಶ ಹೇಳ್ತೀನಿ, ಸರ್ಕಾರದ ಸುತ್ತೋಲೆ ಮತ್ತು ನಿಯಮಗಳ ಅಡಿಯಲ್ಲಿ ಈ ಯಾರೆಲ್ಲ ಈಗ ಅರ್ಹರಿದ್ದಾರೋ ಒಬ್ಬರನ್ನು ಕೂಡ ಬಿಡದೆ ಹಂತಹಂತವಾಗಿ ನಾವು ತಕ್ಷಣವನ್ನೇ ಈ ಬಿಡುಗಡೆಯನ್ನ ಮಾಡ್ತಾ ಇದ್ದೀವಿ.